ಇಲ್ಲಿ ಸಂಗೀತ ಕೆನ್ನೆಗೆ ಎರಡು ಬಿಟ್ಟಂತ ವಿನಯ್ ಹೆಂಡತಿ ಅಂತಲೇ ಹೇಳ್ಬೋದು. ಹೌದು, ಅಲ್ಲಿ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈತ ವಿನಯ್ ಹೆಂಡತಿಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ವಿನಯ್ ಹೆಂಡತಿ ಎಲ್ಲರೂ ಮಲಗಿರ್ತಾರೆ. ಅದೇ ಸಮಯದಲ್ಲಿ ಮನೆಯೊಳಗೆ ಕೂಡ ಎಂಟ್ರಿಯನ್ನು ಕೂಡ ಕೊಡ್ತಾರೆ. ಕೊಟ್ಟಾದ ನಂತರ ಎಲ್ಲರನ್ನೂ ಮಾತಾಡಿಸ್ಬೇಕು ಅಂದುಕೊಂಡ್ರೆ ಇಷ್ಟರಲ್ಲಿ ಎಲ್ಲರೂ ಕೂಡ ಫಾಸ್ ಮಾಡ್ತಾರೆ. ಆಗ ಫಾಸ್ ಮಾಡಿದಾಗ ಮೊದಲು ಹೋಗದೆ ಅವರು ವಿನಯ್ ಜೊತೆ ಮಾತಾಡೋದಕ್ಕೆ ಅಲ್ಲ, ನೇರವಾಗಿ ಸಂಗೀತ ಹತ್ರ ಹೋಗಿ ನಿಂತ್ಕೊತಾರೆ. ಹಾಗೆ ಸಂಗೀತಗೆ ಅದೊಂದು ಮಾತು ಮಾತಾಡಿದ ನಂತರ ಮತ್ತೇನು ಕೂಡ ಅವ್ರನ್ನ ಮಾತಾಡ್ಸೋದೇ ಇಲ್ಲ. ಎಲ್ಲರನ್ನೂ ಕೂಡ ಮಾತಾಡಿಸ್ತಾರೆ ಚೆನ್ನಾಗಿ. ಆದರೆ ಸಂಗೀತಗೆ ಮಾತ್ರ ಸ್ಕಿಪ್ ಮಾಡ್ಕೊಂಡು ಹೋಗ್ತಾರೆ. ಸಂಗೀತಗೆ ಒಂದೇ ಮಾತು ಹೇಳೋದು, ನನ್ನ ಗಂಡನ ಹೆಸರು ಎಷ್ಟು ಹಾಳು ಮಾಡ್ಕೊಂಡು ಅಷ್ಟು ಹಾಳು ಮಾಡಿಬಿಟ್ಟಿದ್ಯಾ ನೀನು, ನಿಜಕ್ಕೂ ಕೂಡ ನನ್ನ ಗಂಡನ ಇನ್ನೊಂದು ಮುಖನೇ ನೀನು ತೋರ್ಸೋಕ್ಕೆ ಹೊರಟಿದ್ದೆ ಅನಿಸುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದರಿಂದ ಎಂಥ ಪರಿಣಾಮ ಬೀರುತ್ತೆ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ ಅಂತ ಗೊತ್ತಿದೆ ನಿನಗೆ. ಅದು ನಿಮಗೆ ಹೊರಗೆ ಬಂದ ಮೇಲೆ ತಿಳಿಯುತ್ತೆ, ಆದರೆ ಕಾಲ ಮಿಂಚಿರುತ್ತೆ ಅಷ್ಟೇ ಆವಾಗ. ಆದರೆ ಇಷ್ಟೊಂದು ದೊಡ್ಡ ಸ್ನೇಹ ಬೆಳೆಸ್ಕೊಂಡು ಜೊತೆಲಿ ಕೆಲಸ ಮಾಡ್ದವನ್ನ ಈ ರೀತಿ ನಡೆಸ್ಕೊಂಡಿದ್ದೀಯಲ್ಲ, ನಿಜಕ್ಕೂ ಕೂಡ ನೀನು ಹ್ಯಾಟ್ಸ್ ಆಫ್ ಹೇಳ್ಬೇಕು ನಿನಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಮುಂದಕ್ಕೆ ಹೋಗ್ತಾರೆ. ಹಾಗೆ ಅವಳು ತಲೆ ಸವರ್ಬಿಟ್ಟು ಚೆನ್ನಾಗಿರು ಅಂತ ಹೇಳ್ಬಿಟ್ಟೆ ಮುಂದಕ್ಕೆ ಬಂದು ವಿನಯ್ ಜೊತೆ ನಿಂತ್ಕೊತಾರೆ. ಆಗ ತುಂಬಾ ಚೆನ್ನಾಗಿ ಆಡ್ತಿದ್ದೆ, ಇದೇ ಥರ ಆಡ್ತಾ ಹೋಗು ಅಂತಲೇ ನಾನು ನಿಮಗೆ ಹೇಳೋದು ಅಂತಲೂ ಕೂಡ ಅವ್ರ ಹೆಂಡತಿ.